ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Avinash Chincholikar. Welcome back to our YouTube channel. ತುಂಬ ದಿವಸಗಳ ನಂತರ ಮತ್ತೆ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಸದಾ ನನ್ನ ಮೇಲಿದೆ ಎಂದು ಭಾವಿಸುತ್ತೀನಿ.
ವೀಕ್ಷಕರೇ, ಏನು ವಿಷಯ ಗೊತ್ತಾ? ದೀಪಾವಳಿ ಬಂದ ತಕ್ಷಣ ನಮ್ಮ ಎಲ್ಲ ಚಿಕ್ಕ ಮಕ್ಕಳಿಗೆ ನೆನಪಾಗುವುದು ಪಟಾಕಿ, ಸಿಡಿಮದ್ದುಗಳು. ಇದೇ ತರ ನನ್ನ ಎಲ್ಲ ಭಾರತೀಯ ಕಾರ್ಮಿಕರಿಗೆ ನೆನಪಾಗುವುದು ಬೋನಸ್, ಅಂದರೆ ದೀಪಾವಳಿ ಬೋನಸ್. ದೀಪಾವಳಿ ಬಂದ ಸಮಯದಲ್ಲಿ ಎಲ್ಲ ಕಾರ್ಮಿಕರು, ನೌಕರರು, ವ್ಯಾಪಾರಸ್ಥರು ಎಲ್ಲರೂ ಮಾತಾಡಿಕೊಳ್ಳೋದೇ ಇವಾಗಿನ ಬೋನಸ್ ಎಷ್ಟು ಸಿಗುತ್ತೆ, ಈ ವರ್ಷ ಬೋನಸ್ ಎಷ್ಟು ಸಿಗುತ್ತೆ, ಬೋನಸ್ ಯಾವಾಗ ಬಂತು, ಯಾವಾಗಿಲ್ಲ ಅಂತ ಇದೇ ಮಾತಾಡ್ತಾ ಇರ್ತಾರೆ. ಇದರ ಬೋನಸ್ ಹಿಂದಿನ ಕಾರಣವೇನು, ಇದಕ್ಕೆ ಅಡಿಪಾಯ ಹಾಕಿದವರು ಯಾರು, ಇದು ಹೇಗೆ ಜಾರಿಗೆ ಬಂತು ಅಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ.
ಇದಕ್ಕೆ ಅಡಿಪಾಯ ಹಾಕಿದವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಸಂವಿಧಾನ ಶಿಲ್ಪಿ ಅಲ್ಲದೆ ನಮ್ಮ ಕಾರ್ಮಿಕರ ರಕ್ಷಕರೂ ಹೌದು. ಹೇಗೆಂದರೆ ಇದು ಪ್ರಾಫಿಟ್ ಶೇರಿಂಗ್ ಅಂತ ಒಂದು ಬೋನಸ್ ಮಾಡಿರುತ್ತಾರೆ.
ಹಿಂದೆ ಅಂದರೆ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ನಮ್ಮ ಎಲ್ಲ ಕಾರ್ಮಿಕರ ಸ್ಥಿತಿ ಬಹಳ ದುರ್ಬಲವಾಗಿತ್ತು, ಹದಗೆಟ್ಟು ಹೋಗಿತ್ತು. ಹೇಗಂದರೆ ಅವರು ದಿನವಿಡೀ ಕೆಲಸ ಮಾಡೋದಿತ್ತು, ವೇತನ ಕಡಿಮೆ ಸಿಗ್ತಿತ್ತು, ಆರೋಗ್ಯ ಸೌಲಭ್ಯ ಇರಲಿಲ್ಲ, ಹಬ್ಬದ ವೇಳೆ ಅವರಿಗೆ ರಜೆ ಕೂಡ ಸಿಗ್ತಾ ಇರಲಿಲ್ಲ. ಆದ ಕಾರಣ ನಮ್ಮ ಎಲ್ಲ ಕಾರ್ಮಿಕರು ಒಂದು ಹೋರಾಟಕ್ಕೆ ಇಳಿತಾರೆ.
ಅದಾದ ನಂತರ 1942ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಾರ್ಮಿಕ ಸಚಿವರಾಗಿ ನೇಮಕ ಮಾಡಲಾಯಿತು. ಇಲ್ಲಿಂದ ಭಾರತದ ಕಾರ್ಮಿಕರ ಇತಿಹಾಸದ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಅದೇಗೆಂದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ದೊಡ್ಡ ಆಲೋಚನೆವೆಂದರೆ ಕಂಪನಿ ಲಾಭ ಮಾಡುತ್ತಿದೆ, ಆದರೆ ಇದರಲ್ಲಿ ಕಾರ್ಮಿಕರಿಗೆ ಯಾವುದೇ ಥರದ ಲಾಭವಾಗುತ್ತಿಲ್ಲ, ಇದರಲ್ಲಿ ಕಾರ್ಮಿಕರದು ಹಕ್ಕು ಇದೆ ಎಂದು ಅವರು ಪ್ರಾಫಿಟ್ ಶೇರಿಂಗ್ ಮುಖಾಂತರ ಈ ಪರಿಕಲ್ಪನೆಯನ್ನು ಬೋನಸ್ ಪದ್ಧತಿಯಲ್ಲಿ ಬದಲಾಯಿಸುತ್ತಾರೆ. ಈ ವಿಚಾರ ದೇಶ ತುಂಬ ಹರಡುತ್ತದೆ. ಅದಾದ ನಂತರ ಇದು ಪ್ರತಿಯೊಂದು ಕಂಪನಿಯು ದೀಪಾವಳಿ ಸಮಯದಲ್ಲಿ ಬೋನಸ್ ನೀಡುತ್ತದೆ. ಹಾಗೆಯೇ ಈ ಪದ್ಧತಿ ಮುಂದುವರಿಯುತ್ತಾ 1965ರಲ್ಲಿ ಭಾರತ ಸರ್ಕಾರವು ಪೇಮೆಂಟ್ ಆಫ್ ಬೋನಸ್ ಆಕ್ಟನ್ನು ಜಾರಿಗೊಳಿಸುತ್ತದೆ. ಆವಾಗ ಕಾನೂನು ರೂಪಕ್ಕೆ ಬರುತ್ತದೆ. ಈ ಕಾನೂನಿನ ಮೂಲಕ ಪ್ರತಿಯೊಬ್ಬ ಉದ್ಯಮದ ಕಾರ್ಮಿಕರಿಗೆ ಬೋನಸ್ ನೀಡುವುದು ಕಡ್ಡಾಯವಾಗುತ್ತದೆ. ಇದು ಬಾಬಾ ಸಾಹೇಬರ ಒಂದು ದೊಡ್ಡ ಉಡುಗೊರೆ ಅಂತ ಹೇಳಬಹುದು.
ಇಂದು ಪ್ರತಿಯೊಂದು ಕಂಪನಿಯು ದೀಪಾವಳಿ ಸಮಯದಲ್ಲಿ ಬೋನಸ್ ನೀಡುತ್ತದೆ. ಇದು ಕೇವಲ ಹಣವಲ್ಲ, ಇದರಲ್ಲಿ ಬಾಬಾ ಸಾಹೇಬರ ಸಮಾನತೆ ಇದೆ, ಬಾಬಾ ಸಾಹೇಬರ ಒಂದು ಉಡುಗೊರೆ ಇದೆ. ಇಂದು ನಮ್ಮ ದೀಪಾವಳಿ ಬೋನಸ್ ಪಡೆದು ದೀಪಾವಳಿ ಆಚರಿಸುತ್ತಿರುವ ನಮಗೆಲ್ಲರಿಗೂ ನೆನಪಿಡುವಂಥ ವಿಷಯವಾಗಿದೆ ಇದು ಬಾಬಾ ಸಾಹೇಬರ ಕೊಡುಗೆ ಅಂತ.
ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ನಿಮಗೂ ನಿಮ್ಮ ಕುಟುಂಬದವರಿಗೂ ಶುಭ ದೀಪಾವಳಿ ಎಂದು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಭೀಮ್.